Hi, Mirchi Paaru ಚಾನಲ್ಗೆ ಸುಸ್ವಾಗತ. ಏನಪ್ಪ ಇವಳು ಹೂವು ಮಾರ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಖಂಡಿತವಾಗ್ಲೂ ಇಲ್ಲ. ಇವತ್ತು ನಮ್ಮ ಮನೇಲಿ ಒಂದು ಒಳ್ಳೆ ಸೆಲೆಬ್ರೇಷನ್ ಇದೆ. ಏನಂತ ಗೆಸ್ ಮಾಡಿ ನೋಡೋಣ. ನೀವೇನು ಗೆಸ್ ಮಾಡಬೇಡಿ, ನಾನೇ ಹೇಳ್ಬಿಡ್ತೀನಿ. ಇವತ್ತು ನಮ್ಮ ಅಪ್ಪ ಅಮ್ಮ ಮದುವೆ ಆಗಿ ಮೂವತ್ತು ವರ್ಷ ಆಗಿದೆ. ಸೊ ಇದು ನಮ್ಮ ಮನೇಲಿ ತುಂಬ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮಮ್ಮಿ ಸ್ವಲ್ಪ ಶೈ ಪರ್ಸನ್, ಇಷ್ಟು ಮಾತ್ರ ಸೆಲೆಬ್ರೇಷನ್.
ಹಾ, ಒನ್ ಟೂ ತ್ರೀ ಬನ್ನಿ.
ಹಾ, ಕೈ ಮುಗಿರಿ.
ಹ್ಮ್.
ನಮ್ಮಮ್ಮಗೆ ಎಷ್ಟು ಸಂಕೋಚ ಅಂದರೆ ರೆಡಿಯಾಗಿ ಕ್ಯಾಮ್ರಾ ಮುಂದೆ ಬರೋಕ್ಕೂ ಒಂಥರ ಶೈ ಬೀಳ್ತಾರೆ. ಆದ್ರೂ ಕಷ್ಟಪಟ್ಟು ಅವ್ರನ್ನ ಚೆನ್ನಾಗಿ ರೆಡಿ ಮಾಡಿ ಕರ್ಕೊಂಬಂದಿದ್ದೀವಿ. ಹಂಗೂ ವೀಡಿಯೋದಲ್ಲಿ ಎಷ್ಟೊಂದು ಸಲ ನೀವು ನೋಡ್ಬೋದು, ಇದು ಬೇಡ ಅದು ಬೇಡ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಮೂವತ್ತು ವರ್ಷ ಆಗಿದೆ, ಇವಾಗ್ಲೂ ಈ ಸಂಕೋಚ ನಾಚಿಕೆ ಎಲ್ಲ ಬೇಕಂತ ರೇಗಿಸ್ಕೊಂಡೇ ಈ ಸೆಲೆಬ್ರೇಷನ್ನ ನಾವು ತುಂಬಾ ಚೆನ್ನಾಗಿ ಮಾಡಿದ್ವಿ ಅಂತ ನನಗನ್ನಿಸ್ತು. ಯಾವುದೋ ಥರ ಕೇಕ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ಫೈನಲಿ ಸಿಕ್ಕಿದ್ದು ಇದೇ ಕೇಕು. ಸೊ ಟೈಮ್ ಇದ್ದಾಗಲೇ ಬುಕ್ ಮಾಡ್ಕೋಬೇಕು ಅನ್ನೋದು ಈ ಥರ ರೀಸನ್ಗೇನೆ.
ಏ ನೀನೇವಾ?
ಹಾ,
ಕುತ್ಕೊಳ್ರಿ.
ಅನ್ಕೊಂಡು ನಾನು
ಏ ವಾ, ಹೋಯ್ತು. ತಿರ್ಗಮ್ಮ ಹಿಂದೆ.
ಬರಮ್ಮ ಹಿಂದೆ.
ಮುಂದೆ ಹೂವ ಹಾಕಪ್ಪ, ಬಾ ಹೂವ ಮುಂದೆ ಹಾಕೋ, ಮುಂದೆ ಹೂವ ಹಾಕಪ್ಪ ಎತ್ತಿ.
ಹಾ
ಹಾ,
ಆಹಾ
ರೆಡಿನಾ?
ಹಾ, ಅಲ್ಲ, ಸ್ಪಾರ್ಕಲ್ ಇಟ್ಬಿಡ್ರಿ ಇಬ್ರು ಸೇರಿ ಫಸ್ಟ್.
ಕುತ್ಕೊಳ್ರಿ, ಕೇಕ್ ಕಟ್ ಮಾಡ್ಬೇಕು.
ಸ್ಪಾರ್ಕಲ್ ಬೇಡ, ಸ್ಪಾರ್ಕಲ್ ಬೇಡ,
ಸಾಕಲ್ಲ, ಹಚ್ರಿ.
ಸ್ಪಾರ್ಕಲ್ ಬೇಡ, ಎಲ್ಲ ಹಿಂಗೆ ಇಟ್ಬಿಡೋಣ
ಸ್ಪಾರ್ಕಲ್ ಬೇಡ, ಬಿಸಾಕಪ್ಪ.
ಹಚ್ಲಿ ಬಿಡ,
ಬಗಮ್ಮ.
ಏ ಬೇಡ, ಸುಮ್ಮನೆ ಬಿಸಾಕು.
ಬಿಡ,
ಸೈಡ್ಗೆ.
ಡಮ್ಮನ್ನತ್ತೆ ನೀರು ಫ್ರಿಜ್ಜಲ್ಲಿ ಇಟ್ಟಿದೀವಿ.
ಎಲ್ಲ ಕಣ ಅಕ್ಕ ಸೈಡ್ ಮುಟ್ಸೋರೆ, ಸೆಂಟ್ರಿಗೆ ಮುಟ್ಸ್ಬೇಕು ತಾನೆ? ಕಾಣಿಸ್ತಲ್ವಾ? ಇರು, ಸ್ಟಾಪ್ ಮಾಡಿಸು ವಿಡಿಯೋ.
ಅದೇನಕ್ಕೆ ಅಂಕಲ್ ಅಷ್ಟೊಂದು?
ಹಾ, ಸ್ಟಾರ್ಟ್ ಹಚ್ರಿ ಬಗ್ರಿಟ್ಟು.
Happy
happy ಆನಿವರ್ಸರಿ.
ಕೈ ಹಿಡ್ಕೊಳ್ರಿ ಆಂಟಿ.
ಏ
ಅಂಟಲ್ಲ ಆಂಟಿ, ಕೈ ಹಿಡ್ಕೊಳ್ರಿ.
ಕೈ ಹಿಡ್ಕೊಳಮ್ಮ.
ಏ ಮೂವತ್ತು ಹಚ್ಚಿ, ಮೂವತ್ತು.
ಹಾ, ಇವಾಗಾದ್ರೂ ಕೈ ಹಿಡ್ಕೊಳ್ರಿ.
ಏ
ತಟ್ಟಿಗೆ
ಆ ತಟ್ಟಿ ಹಚ್ಚು,
ತರ್ಟಿನು ಕ್ಯಾಂಡಲೆ.
ತಟ್ಟಿನೂ ಕ್ಯಾಂಡಲ್ ಹಚ್ಚಪ್ಪ ಮೇಲೆ.
ಅಂಕಲ್, ಅದ್ ಬೇಡ, ಅದೇ ಕ್ಯಾಂಡಲ್ ಎತ್ಕೊಂಡು ಅಂಟಿಸ್ರಿ ಎರಡಕ್ಕೂ, ಚೆನ್ನಾಗ್ ಬರುತ್ತೆ. ಹಿಡ್ ಕೈ ಹಿಡ್ಕೊಳ್ರಿ ಆಂಟಿ.
ಹಚ್ಚ ಹಿಡ್ಕೊಮ್ಮ.
ಹಿಡ್ಕೊಳ್ಳಮ್ಮ ಕೈ. ಭಯ ಪಡ್ತಾ ಅದೇನು ಆರಲ್ಲ.
ಅಯ್ಯ, ಆರನೇ ಹಾಕಿಸ್ಕೊಳ್ರಿ, ಓಣಿ ಮುಗಿಸ್ಕೊಂಡ್ರಿ.
ಹಾ, ಕುತ್ಕೊಳ್ರಿ ಇಬ್ರು. ನಾವು ಇಬ್ರು ಕುತ್ಕೊಳ್ಳಿ, ಇಬ್ರು ಕುತ್ಕೊಳ್ರಿ, ಇಬ್ರು ಪಕ್ಕ ಕುತ್ಕೊಳ್ರಿ, ಪಕ್ಕ ಕುತ್ಕೊಳ್ರಿ.
ಹಾ, ಕುತ್ಕೊಳ್ರಿ ಇಬ್ರು, ಇಬ್ರು ಕುತ್ಕೊಳ್ರಿ.
ಕುತ್ಕೊಳ್ರಿ ಇಬ್ರು.
ಹಾ ಸರಿ, ಫೋಟೋ ಹಿಡ್ಕೊಳ್ಳಿ.
ಹಾ, ಫೋಟೋ ಇಲ್ಲಿ ಚೆನ್ನಾಗ್ ಬರಲ್ಲಮ್ಮ. ಹಾ
ಹಾ ಆಂಟಿ, ಇಸ್ಮಾಯಿಲ್
ಇರೋ, ವಿಡಿಯೋ ಆಯ್ತಾ? ಫೋಟೋ ಹಿಡಿ, ಸಪ್ರೇಟ್ ಬನ್ನಿ.
ಹ್ಮ್
ಕ್ಯಾಂಡಲ್ ಮಾತ್ರ ಉಟ್ಕೊಳ್ರಿ.
ಓದ್ಲಿ ಬಿಡ,
ಹಾ
ಹೌದು ಹೌದು, ಏನ್ ಬೇಕಲ್ಲ.
ಏನು ಮಾಡ್ತಾರೆ, ಓದ್ರಿ.
ಹೌದಪ್ಪ.
ಹಾಂ, ಓದ್ರಿ ಇಬ್ರು, ಓದ್ರಿ ಬಗ್ಗೆ.
ಇಬ್ರು.
ಹಿಂಗೋದ್ರೆ ಹಿಂಗೆ ಹಿಂಗೆ.
ಇಬ್ರು. ಏ ಹಾ ಹಿಡ್ಕಮ್ಮ ಕೈ.
ಆ ತಟ್ಟಿ ಇರ್ಲಿ ಬಿಡ್ರಿ ಅಂಕಲ್, ಹಂಗೆ ಹಂಗೆ ಇರ್ಲಿ ಬಿಡ್ರಿ, ಕಟ್ ಮಾಡ್ರಿ.
ಇರ್ಲಿ, ಮೂವತ್ತಿರ್ಲಿ.
ಅಂಟಿ ಕೈ ಇಟ್ಕೊಳ್ರಿ.
ಹಾ ಹಿಡ್ಕಮ್ಮ.
ಹಾ.
Happy anniversary.
ಆಮೇಲೆ ಆಡಲ್ಲ ಇಲ್ಲ ಬಿಡ್ರಿ.
ಬರ್ಡೇದಾದ್ರು ಬರ್ಡೇದಾಡ್ಬೇಕತ್ತೆ.
ಹಾ, ಏನಾಯ್ತು?
ಸ್ನ್ಯಾಪ್ ಹಾಕ್ತೇನೆ ಓದ್ಸಿ.
ಹಾ ತಿನ್ಸ್ರ ಮನೆ ಇಬ್ರು.
ಏ ಗಂಡ ಹೆಂಡತಿ ತಿನ್ಸ್ಕೊಳ್ರಿ.
ಹ್ಮ್ ಹಾ
ಎಗ್ಲೆಸ್ ಕೇಕ್.
ಆ
ಆಗೋ ಈಗೋ ಮಾಡಿ ಕೇಕ್ ಕಟಿಂಗ್ ಅಂತೂ ಆಯಿತು. ಆಮೇಲೆ ಇಬ್ಬರು ಕಪ್ಪಲ್ದು ಫೋಟೋಸ್ ತೆಗಿಬೇಕಿತ್ತಲ್ವ, ಸೊ ಹಾಗೆ ನಿಂತ್ಕೊ ಹೀಗೆ ನಿಂತ್ಕೊ ಅಂತ ಫೋಟೋ ಕೂಡ ಆಯಿತು. ಬೆಳಗ್ಗೆನೇ ಶಿವರಾತ್ರಿ ಇತ್ತು, ಸೊ ಅದಕ್ಕೆ ತಯಾರಿ ಮಾಡಿದ್ವಿ. ಸೊ ಪೂಜೆ ಅಂತೂ ಮನೇಲಿ ಸಖತ್ತಾಗಾಯಿತು. ಪೂಜೆ ಆದಮೇಲೆ ಟೆಂಪಲ್ ರನ್ ಇದ್ದಿದ್ದೆ ಅಲ್ವಾ, ಸೊ ಬೆಳಗ್ಗೆನೇ ಮನೆ ಹತ್ರ ಶಿವನ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ವಿ. ಅಲ್ಲಿ ತುಂಬಾ ಶಾಂತಿ ಇತ್ತು, ಜೊತೆಗೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ತಿನ್ಕೊಂಡು ಮತ್ತೆ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತಾಕೋ ಜಾಸ್ತಿ ಟೆಂಪಲ್ ರನ್ ಆಗ್ತಿದೆ ಅಂತ ನಮ್ಮೆಲ್ಲರಿಗೂ ಅನಿಸ್ತಾ ಇತ್ತು. ಆದ್ರೂ ಏನೋ ದೇವ್ರ ಮೇಲೆ ಪ್ರೀತಿಯಾಗಿತ್ತೋ ಇಲ್ಲ ದೇವ್ರಿಗೆ ನಮ್ಮ ಮೇಲೆ ಪ್ರೀತಿಯಾಗಿತ್ತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಎಲ್ಲ ಪ್ಲೇಸ್ಗೂ ಕರೆಸ್ಕೊತಾ ಇದ್ರು. ದೇವಸ್ಥಾನದಲ್ಲಿ ಶಿವನ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಸೊ ಇದಕ್ಕಿಂತ ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು. ಬಟ್ ಈ ವರ್ಷ ನಾವು ಬೆಳಗ್ಗೆನೇ ವಿಸಿಟ್ ಕೊಟ್ಟಿರೋದ್ರಿಂದ ಇನ್ನೂ ನಾರ್ಮಲ್ ಅಲಂಕಾರದಲ್ಲಿತ್ತು. ಸಂಜೆಗೆ ದೇವರಿಗೆ ಒಳ್ಳೆ ಅಲಂಕಾರ, ಅಭಿಷೇಕ ಎಲ್ಲ ಮಾಡಿ ಮುಗಿಸ್ತಾರೆ. ಜೊತೆಗೆ ರಾತ್ರಿ ಎಲ್ಲ ಭಜನೆ ಕೂಡ ಇರುತ್ತೆ. ಬಟ್ ನಾವು ಉಪವಾಸ ಯಾರೂ ಇರಲಿಲ್ಲ. ಸೊ ದೇವ್ರ ಪ್ರಸಾದ ಅಂತ ಎಲ್ಲ ತಿನ್ಕೊಂಡಿದ್ವಲ್ಲ, ಸೊ ಅದು ಉಪವಾಸ ಕನ್ಸಿಡರ್ ಆಗೋದಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಅಂತೂ ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಶಾಪ್ಗೆ ಹೋಗಿದ್ವಿ. ಶಾಪಿಗೆ ಹೋದ್ಮೇಲೆ ಅಲ್ಲಿ ಮಧ್ಯಾಹ್ನವರೆಗೂ ಇದ್ದು ಮಧ್ಯಾಹ್ನ ಊಟಕ್ಕಂತ ಸಾಯಿ ಕೆಫೆಗೆ ಹೋಗಿದ್ವಿ. ಅಲ್ಲಂತೂ ಐವತ್ತು ರೂಪಾಯಿಗೆ ಎಷ್ಟು ಒಳ್ಳೆ ಊಟ ಕೊಡ್ತಾರೆ ಗೊತ್ತಾ, ಫುಲ್ ಮೀಲ್ಸ್ ಅಂದರೆ ಯಾರು ನಂಬಲ್ಲ ಹೇಳಿ.
ಒಂದು ಬಾಯಿ ತಿನ್ನಕ್ಕೆ ಎಷ್ಟೊತ್ತು ಭಾವ ನಿಮ್ದು? ಅಯ್ಯೋ ದೇವ್ರೆ, ಅವ್ನ್ ಕ್ಯಾಮ್ರಾ ನೋಡ್ತಾವನೆ.
ಊಟ ಎಲ್ಲ ಚೆನ್ನಾಗಿತ್ತು. ಊಟ ಆದಮೇಲೆ ನಾವು ಶಾಪ್ ಕಡೆ ಬಂದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾಯಿದ್ರು. ಸೊ ಕ್ರಿಕೆಟ್ ಬರ್ತಾಯಿತ್ತು. ಶಿವು ಅವರು ಕ್ರಿಕೆಟ್ ನೋಡಿಕೊಂಡು ಕಲ್ಲಂಗಡಿ ಹಣ್ಣು ತಿಂದರು. ಸೊ ನಮಗೂ ಪೀಸ್ ಕಟ್ ಮಾಡಿ ಕಳಿಸಿದ್ರು. ನಾವು ರೂಮಲ್ಲಿದ್ವಿ. ಸೊ ಪಾಪನ ಆಟ ಆಡ್ಸ್ಕೊತಿದ್ದೆ ನೋಡಿ. ಯಾವ ನನ್ನ ಮುದ್ದು ಬಂಗಾರು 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 ರೇ, ಮುದ್ದು ಬಂಗಾರು ಬಂಗಾರು ಬಂಗಾರು, ನನ್ನ ಮುದ್ದು ಬಂಗಾರು ಬಂಗಾರು ಬಂಗಾರು.
ಲಾಸ್ಟ್ ಮ್ಯಾಚು ಇವನ್ ಸೆಂಚುರಿ ಹೊಡೆದಿದ್ದ.
ವಿರಾಟ್ ಕೊಹ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ, ಆಂಡರ್ಸನ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಯಾರು ಅಸ್ಮತ್ತ?
ಸೆಂಚುರಿ ಅಲ್ಲ, ಹಾಫ್ ಸೆಂಚುರಿ ಹೊಡೆದಿದ್ದ.
ನಾವು ಕ್ರಿಕೆಟಿಂಗ್ ಲ್ಯಾಂಗ್ವೇಜ್ ಅಲ್ಲೇ ಹೇಳ್ಬೋದು, ಹೌದು, ಅಷ್ಟು ವರ್ಷ ಸಸ್ಟೈನ್ ಆಗಿದ್ದಾರೆ ಅಂತಂದ್ರೆ ಮೆಂಟಲ್ ಎಷ್ಟು ಸ್ಟ್ರಾಂಗ್ ಅಂತ.
ಕೊನೆಗೆ ಸಿಕ್ಬಿಡ್ತು ಗೊಬ್ಬೆ.
Off the ಇರುತ್ತೆ, ಕಾನ್ಫಿಡೆನ್ಸ್ ಕಾಣುತ್ತೆ.
ತಿಂದಿದ್ದು ಅದ್ರಲ್ಲಿ ಒಂದಿಲ್ಲ, ಸ್ಟೈಲಿಶ್ ಆಗ್ತಿಲ್ಲ ಥರನೇ ಇತ್ತು.
ಯಾರು ಬಾವ?
ಅದನ್ನೆಲ್ಲ ಮೆಟ್ಟಿ ಮುಂದೆ ಹೋಗ್ಬೇಕು ಅಂತಂದ್ರೆ ಈಸಿ ಅಲ್ಲ.
ಅಸ್ಮಿತಾ.
ತಲೆಗೆ ಹೋಗ್ಬಿಡ್ತು ಅಂತಂದ್ರೆ ಫೇಲ್ಯೂರು.
ಅದು ಯಾವಾಗ ಬ್ಲಾಕ್ ಮಾಡ್ತೀವಿ ನಮಗಂತೂ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಟೆಂಪಲ್ಗೆ ಹೋಗ್ತಾ ಇದೀವಿ.
ತಿನ್ನಲೂಬೇಕು, ಆದರೆ ತಿನ್ನೋದು ಸೋಂಬೇರಿತನ ಅಂತಾರಲ್ಲ, ಅದನ್ನು ಶಿವು ಚೆನ್ನಾಗೇ ಫಾಲೋ ಮಾಡ್ತಾರೆ. ಸೊ ಸಂಜೆ ಮತ್ತೆ ನನ್ನ ತಮ್ಮ ಅವರು ಇಲ್ಲೊಂದು ಗಣಪತಿ ಟೆಂಪಲ್ ಇದೆ, ಹೋಗೋಣ ಬನ್ನಿ ಅಂತ ಕರ್ಕೊಂಬಂದರು. ಸೊ ಈ ಪ್ಲೇಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಯಾವಾಗಲೂ ಇಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ವಿ. ಸೊ ಫೈನಲಿ ಶಿವರಾತ್ರಿ ದಿನ ಹೋಗ್ತಾಯಿದ್ವಿ, ತುಂಬ ಖುಷಿ ಆಯಿತು. ದೇವಸ್ಥಾನದ ಬಗ್ಗೆ ಕೇಳಿದಾಗಿಂದ ನನಗಂತೂ ಫುಲ್ ಶಾಕು. ಇಲ್ಲಿ ತುಂಬಾ ಗಾಡಿಗಳ ಪೂಜೆ ನಡೆಯುತ್ತೆ. ಇದು ಯಲಹಂಕ ಹತ್ರ ಇರೋ ದೇವಸ್ಥಾನ. ಇಲ್ಲಿ ಮಹಾಗಣಪತಿ, ಮಹಾಗೌರಿ, ಜಯಲಕ್ಷ್ಮಿ ಈ ಥರ ಎಲ್ಲ ದೇವ್ರುಗಳು ಇದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಯಾರು ಯಾರು ಡಿಸ್ಟರ್ಬ್ ಮಾಡೋದಿಲ್ಲ, ಯಾರು ಯಾರು ನೋಡೋದಿಲ್ಲ. ಪೀಸ್ಫುಲ್ಲಾಗಿ ಕೂತ್ಕೊಂಡು ಪ್ರೇಯರ್ ಮಾಡಿಕೊಂಡು ಆಮೇಲೆ ಪ್ರಸಾದ ಇಸ್ಕೊಂಬಂದ್ವಿ. ಸೊ ಇಲ್ಲಂತೂ ಪ್ರಸಾದ ಎಷ್ಟು ಟೇಸ್ಟಿಯಾಗಿತ್ತು ಅಂತ ಶಿರಾ ಕೊಟ್ಟಿದ್ರು. ಶಿರಾ ಅಂದರೆ ನಮ್ಮ ಕಡೆ ಕೇಸರಿ ಭಾತ್ ಅಂತೀವಿ, ಬಟ್ ಅವ್ರ ಕಡೆ ಶಿರಾ ಸಖತ್ತಾಗಿತ್ತು ಅಂತ ನನಗನ್ನಿಸ್ತು.
ಪಾಪ ನಂಗೆ ಇಟ್ಕೊ, ತೋರಿಸ್ಬೇಡ ಮುಖ. ಹ್ಮ್ ನೀನ್ ಹೇಳಿದೆ ಸಾಕತ್ತ ಭೂಮಿನ ಗುಡ್ಡ ಇಲ್ಲಿ ಓಡ್ ಬರ್ತಾ ಇರ್ತಾರೆ.
ಹೀಗೆ ಹೇಳಿ ನಮಗೆ ದೇವ್ರ ಮೇಲೆ ಭಕ್ತಿ ಇದೆ ಅಂತ ಅನ್ಸುತ್ತಾ ಇಲ್ಲ ದೇವ್ರಿಗೆ ನಮ್ಮ ಮೇಲೆ ಪ್ರೀತಿ ಇದೆ ಅಂತ. ಯಾಕಂದರೆ ಬೆಳಗ್ಗೆಯಿಂದ ಮೂರ್ನಾಲ್ಕು ಟೆಂಪಲ್ ಸುತ್ತಿದ್ದೀವಿ, ಜೊತೆಗೆ ಶಾಪ್ಗೂ ಬಂದಿದ್ದೀವಿ, ಮನೇಲಿ ಪೂಜೆನೂ ಮಾಡಿದ್ದೀವಿ, ಪ್ರಸಾದನೂ ತಿಂದಿದ್ದೀವಿ. ಸೊ ಡೇನ ತುಂಬ ಪೀಸ್ಫುಲ್ಲಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಸೊ ಇಲ್ಲಿ ಕೆಲವೊಂದು ಫೋಟೋಸು ನಮಗೆ ಮೆಮೊರಬಲ್ ಆಗಿರಲಿ ಅಂತ ಅಟ್ಯಾಚ್ ಮಾಡಿದ್ದೀನಿ. ನಮ್ಮ ಮಮ್ಮಿ ಡ್ಯಾಡಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ಮಾತ್ರ ನಾನು ಹಾಕಿರೋ ಎಲ್ಲ ಹೊಸ ವೀಡಿಯೋಸ್ ಆಗಲಿ ಹಳೆ ವೀಡಿಯೋಸ್ ಆಗಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಜೊತೆಗೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸೋಣ ಅಂತ ಅನ್ಕೊತಾ ಇದ್ದೀನಿ. ಮತ್ತು ನಿಮಗೆ ಏನಾದರೂ ಪ್ರಾಡಕ್ಟ್ ಡೀಟೇಲ್ ಬೇಕಿದ್ದರೆ ಪ್ಲೀಸ್ ಡೀಟೇಲ್ ಅಂತ ಕಮೆಂಟ್ ಮಾಡಿ, ಖಂಡಿತ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಬಾಯ್ ಬಾಯ್.